ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಹುಡುಗ Amogh Shambu ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, BJP ಪಕ್ಷದ ಸದಸ್ಯ ಮತ್ತು ಆರ್ ಎಸ್ ಎಸ್ ಸದಸ್ಯ. ನಮ್ಮ Bharat ದೇಶದ Karnataka ನಾಡಿನ ಸಮಸ್ತ ಗೌರವಾನ್ವಿತ ಜನತೆಗೆ ಮತ್ತು ನಮ್ಮ ದೇಶದ ನಾಡಿನ ಸಮಸ್ತ ಗೌರವಾನ್ವಿತ ರೈತರಿಗೆ, ರೈತರ ಕುಟುಂಬಸ್ಥರಿಗೆ, ದೇಶದ ಯೋಧರಿಗೆ, ಸೈನಿಕರ ಕುಟುಂಬಸ್ಥರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸ್ತಾ, ಇವತ್ತು ಎಲ್ಲರಿಗೂ ನಮ್ಮ Hindu ಧರ್ಮದ, ನಮ್ಮ ಪ್ರಕೃತಿ, ನಮ್ಮ ಸೂರ್ಯ ಕಿರಣಗಳು ಎಲ್ಲ ಒಂದು ಬದಲಾಗುವಂಥ ದಿನ ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭ ಹಾರೈಕೆಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಸಂತೋಷ, ಸಮೃದ್ಧಿ ಜೀವನ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಆ್ಯಂಡ್ ಪ್ರಕೃತಿಯಲ್ಲೂ ಹೊಸ ಬದಲಾವಣೆ, ಹೊಸ ಸೂರ್ಯಕಿರಣ ಬೆಳಕು. ಯುಗಾದಿ ಹಬ್ಬ ಅಂದಾಗ ಎಲ್ರಿಗೂ ಒಂದು ಖುಷಿ, ಸಂತೋಷ. ಪ್ರತಿಯೊಂದು ನಮ್ಮ Hindu ಧರ್ಮದಲ್ಲಿ ಅದಕ್ಕೆ ಆದಂಥ ಮಹತ್ವ, ಅದಕ್ಕೆ ಆದಂಥ ಒಂದು ನಡೆ ನುಡಿ, ಆಚಾರ ವಿಚಾರ, ಒಂದು ಹಿರಿಯರು, ನಮ್ಮ ಪೂರ್ವಜರು, ದೇವರು, ಎಲ್ಲ ರೀತಿಯಲ್ಲೂ ನಮಗೊಂಥರ it's a blessings. And wishing all very good success and happiness. Happy Ugadi to all of you. ಎಲ್ಲ ಧರ್ಮದವ್ರಿಗೂ ಒಳ್ಳೇದಾಗಲಿ. ಎಲ್ಲ ನಮ್ಮ Hindu ಸಹೋದರರಿಗೆ, ಪ್ರತಿಯೊಬ್ಬರಿಗೂ ಅವರ ಕುಟುಂಬಸ್ಥರಿಗೆ ಒಳ್ಳೇದಾಗಲಿ. Wishing all my good friends, ನನ್ನ ಎಲ್ಲ ಆಪ್ತ ಮಿತ್ರರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಯುಗಾದಿ ಹಬ್ಬ ನಮ್ಮ ನಾಡಿಗೆ, ದೇಶಕ್ಕೆ ಒಳ್ಳೆ ಒಳ್ಳೆಯ ಒಂದು ಸೂಚನೆ, ಒಳ್ಳೆಯ ಒಂದು ಹಬ್ಬ. ಒಂದು ಎಲ್ಲರೂ ಮನೆಯಲ್ಲಿ ಸಡಗರದಿಂದ, ಸಂಭ್ರಮದಿಂದ ಆಚರಿಸುವಂಥ ಹಬ್ಬವಾಗಿರಲಿ. ಎಲ್ಲರಿಗೂ ಒಳ್ಳೇದಾಗಲಿ. ವಿಶಿಂಗ್ ಎಲ್ಲರಿಗೂ Happy Ugadi. ಆ್ಯಂಡ್ ಈ ಯುಗಾದಿ ಹಬ್ಬ ಪ್ರತಿಯೊಬ್ಬರಿಗೂ, ರೈತರಿಗೆ ಮತ್ತು ಯೋಧರಿಗೆ ಮತ್ತು ದೇಶಕ್ಕೆ ಮತ್ತು ನಮ್ಮ ಚಿತ್ರರಂಗಕ್ಕೆ ಮತ್ತು ನಮ್ಮ ಮುಂದಿನ ಈ ಒಂದು ದೇಶ ನಡೆಸ್ತಿರುವಂತಹ ನಮ್ಮ ದೇಶದ ಒಂದು ಪ್ರತಿಯೊಬ್ಬರಿಗೂ ಒಂದು ಶಕ್ತಿ, ಹುಮ್ಮಸ್ಸು, ಒಂದು ಯುವಕರಿಗೆ, ಹೊಸ ಪೀಳಿಗೆಗೆ, ನಮ್ಮಂಥ ಹೊಸ ಜನತೆಗೆ, ಹೊಸ ಜನ್ರೇಷನ್ಗೆ ಈ ಯುಗಾದಿ ಹಬ್ಬ ಒಂದು ಒಂದು ಹೊಸ ಹುಮ್ಮಸ್ಸು, ಹೊಸ ಚೇತನ, ಒಂದು ನವ ಉತ್ಸಾಹ, ಒಂದು ನವ ಹೊಸ ಒಂದು ಉಲ್ಲಾಸ ಒಂದು ತಂದು ಕೊಡಲಿ. ಎಲ್ಲರಿಗೂ ತಮ್ಮ ನಿಮ್ಮ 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 ಒಂದು ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಸಾಧಿಸುವಂಥ ಶಕ್ತಿ ಮತ್ತು ಕೃಪಾ ಕಟಾಕ್ಷ ಮತ್ತು ಒಂದು ಶಕ್ತಿ, ಧೈರ್ಯ, ಸ್ಥೈರ್ಯ, ಒಂದು ಆತ್ಮವಿಶ್ವಾಸದಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಹೊಸ ವಿದ್ಯಾರ್ಥಿಗಳಿಗೆ, I mean education ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸ ಮಾಡ್ತಾ ಇರೋಂಥ ಮಕ್ಕಳಿಗೆ ಒಳ್ಳೆಯದಾಗಲಿ. ಮತ್ತು ಶಿಕ್ಷಕ ಮತ್ತು ನಮ್ಮ ಎಲ್ಲ ಶಿಕ್ಷಕರಿಗೆ ಅವ್ರಿಗೆ ಕೂಡ ಒಂದು ಒಳ್ಳೆಯ ಒಂದು ಮನೋಭಾವ ಇರಲಿ. ದೇಶ ನಡೆಸುವಂಥ ಮೊದಲು ಗುರುಗಳು ನೀವೆಲ್ಲ. ಸೊ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನೀವು ಸರಿಯಾದ ಮಾರ್ಗದರ್ಶನ ಎಲ್ಲರೂ ನೀಡಬೇಕಾಗಿ ನೀಡಬೇಕಂತ ಕೇಳ್ಕೊಳ್ತೀನಿ. ಆ್ಯಂಡ್ Kannada ಶಾಲೆ, Kannada ಸರ್ಕಾರಿ ಶಾಲೆಗಳು ಇನ್ನಷ್ಟು ಬೆಳೀಲಿ. ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಮನವಿ. ಎಲ್ಲ ರೀತಿಯಲ್ಲೂ ಇಂಗ್ಲೀಷ್, ಆಂಗ್ಲ ಮಾಧ್ಯಮ ಮತ್ತು Kannada ಮಾಧ್ಯಮ ಸರಿಸಮಾನವಾಗಿ ಒಂದು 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 ತೂಕ ಇರಲಿ. ಸೊ ಭೇದ ಭಾವ ಬೇಡ ಯಾವುದೇ ಕಾರಣಕ್ಕೂ. ಜೊತೆಯಲ್ಲಿ Kannada ಮಕ್ಕಳಿಗೆ ಮತ್ತು Kannada ಭಾಷೆಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ Kannada ಭಾಷೆಯನ್ನು ಮಾತಾಡಿ Kannada ಅಕ್ಷರವನ್ನು ಪದ ಬಳಕೆ ಇರಲಿ. ಎಲ್ಲ ಭಾಷೆಯೂ ಮಾತಾಡುವಂಥ ಮತ್ತು ಶಕ್ತಿ ನಮ್ಮಲ್ಲಿದೆ. ಬಟ್ ನಮ್ಮ ಒಂದು ಶಕ್ತಿ Kannada ಒಂದು ಒಂದು ಸುಂದರ ಭಾಷೆ, ಒಂದು ಅದರ ಒಂದು ಮಹತ್ವ, ಒಂದು ಆ ಶಕ್ತಿ, Kannada ಭಾಷೆಯ ಶಕ್ತಿ ನಾವೆಲ್ಲರಿಗೂ ತಿಳಿಸೋಣ, ಎಲ್ಲರಿಗೂ ಅದ್ರ ಭಾಷೆ ಬಗ್ಗೆ ಅರಿವು ಮೂಡಿಸೋಣ. ಕುವೆಂಪು ಅವರ, ಬಸವಣ್ಣ ಅವರ, ಅಕ್ಕ ಮಹಾದೇವಿ ಅವರ ಹಾಗೂ ಅನೇಕ ವಚನಗಾರರು ಮತ್ತು ಅನೇಕ ಲೇಖಕರು ನಮ್ಮ ನಡುವೆ ಇದ್ದಾರೆ, ಇದ್ದು ಹೋಗಿದ್ದಾರೆ. ಸೊ ಆ ಒಂದು ಶಕ್ತಿಯ ಮಹತ್ವ ನಮ್ಮ ದೇಶಕ್ಕೆ, ನಮ್ಮ Kannada ಭಾಷೆಯ ಒಂದು ಪ್ರೀತಿ, ಒಂದು ಶಕ್ತಿ ಅವ್ರಿಗೆ ಬೇರೆ ಅನ್ಯ ಭಾಷಿಕರಿಗೆ ತಿಳಿಸ್ತಾ, ಆ್ಯಂಡ್ ಇಲ್ಲಿ ಇರುವಂಥ Kannada ನಾಡಿಗೆ ಬರುವಂತಹ ಎಲ್ಲ ಪರಭಾಷಿಗರು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಗೌರವಿಸ್ತಾ ಇಲ್ಲಿದ್ದರೆ ತುಂಬ ಸಂತೋಷ ಆಗುತ್ತೆ. ಆ್ಯಂಡ್ ಮತ್ತು ಎಲ್ಲರಿಗೂ ದೇಶಕ್ಕೆ ಮತ್ತು ನಮ್ಮ ಈ ಒಂದು ಸಂದರ್ಭದಲ್ಲಿ ಈಗ ಬರ ಏನು ಬಂದಿದೆ, ನೀರಿಲ್ಲ, ಹಾಹಾಕಾರ, ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ರೈತರಿಗೆ, ಭೂಮಿಗೆ, ಕೆರೆ, ಬಾವಿ ಏನು ಎಲ್ಲ ಕಡೆ ಸಮೃದ್ಧವಾಗಿ ನೀರು ಇದ್ದು ರೈತರಿಗೆ ಒಳ್ಳೆ ಅವರು ಕನಸು ಕಟ್ಟಿರುವಂಥ ಭೂಮಿ ತಾಯಿಯ ಮೇಲೆ ಅವರು ಏನು ಬೆಳೆದಿದ್ದಾರೆ. ಏನು ಇವಾಗ ನಾನು ಒಬ್ಬ ರೈತರ ಕುಟುಂಬದನಾಗಿ ನಮ್ಮ ತಂದೆಯವರ ಅಡಿಕೆ ತೋಟ, ಅಡಿಕೆ ಜಮೀನು ಇಟ್ಕೊಂಡಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಅವರು ಏನು ಬೆಳೆನ ಏನು ಬೆಳೆಕ್ಕೆ ಬೆಳೆದಿದ್ದಾರೆ, ಅದಕ್ಕೆಲ್ಲ ಸೂಕ್ತವಾದಂಥ ಯಾವುದೇ ಒಂದು ಕಷ್ಟವಿಲ್ದಿರ, ಅವ್ರು ಅಂದ್ಕೊಳ್ಳದಿರ ಸಮೃದ್ಧಿಯಾಗಿ ಈ ಒಂದು ಹಬ್ಬ ಅವ್ರಿಗೆ ಬೆಳೆದಿರುವಂಥ ಬೆಳೆಗಳು, ಕ್ರಾಪ್ಸ್ ಅಂತ ಏನು ಹೇಳ್ತೀವಿ, ಆ ಪ್ರತಿಯೊಂದು ಅವ್ರಿಗೆ ಯಶಸ್ವಿಯಾಗಿ ಒಂದು ಕೈ ತುಂಬ ಸಮೃದ್ಧಿಯಾದಂಥ ಒಂದು ಖುಷಿ, ಸಂತೋಷ, ಅವರು ಒಂದು ಉಲ್ಲಾಸದಿಂದ ಒಂದು ಹುಮ್ಮಸ್ಸು ತಂದುಕೊಡ್ಲಿ. ಆ್ಯಂಡ್ ಪ್ರತಿಯೊಬ್ಬರಿಗೂ Ugadi ಹಬ್ಬ ಒಂದು ಒಂದು ಕ್ಷೇತ್ರದಲ್ಲಿ ಯಶಸ್ವಿ ಮಾರ್ಗದಿಂದ ದೇಶಕ್ಕೆ ಯಾವುದೇ ಒಂದು ಅಡೆ ತಡೆ ಏನು ಕಷ್ಟ ಬರ್ದಿರ ಒಂದು ಸುಖಕರವಾಗಿರಲಿ. ಯಾಕಂದರೆ ದೇಶದ ಜನತೆ ಎಲ್ಲ ಸಂದರ್ಭದಲ್ಲೂ ಒಂದು ಹೋರಾಟ ಮಾಡ್ಕೊಂಡು ಬಂದಿದೆ. ಸೊ ನಮ್ಮ ದೇಶಕ್ಕೆ ಒಂದು ಎಲ್ಲ ರೀ ಎಲ್ಲ ಒಂದು ಸ ಒಂದು ಪ್ರತಿಯೊಂದು ಮಾರ್ಗದಲ್ಲೂ ನಂಬರು ಒನ್ ಮೊದಲನೇ ಸ್ಥಾನ ಆಗಿರಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ. ಆ್ಯಂಡ್ ಇಲ್ಲಿನ ಓದಿ ಬೇರೆ ದೇಶಕ್ಕೆ ಹೋಗಿ ಅಥವಾ ಅಲ್ಲಿ ಆ ದೇಶಕ್ಕೆ ನಂಬರ್ ಒನ್ ಮಾಡೋ ಬದಲು ನಮ್ಮ ದೇಶದಲ್ಲೇ ಒಂದು ಪ್ರತಿಯೊಂದು ಇಲ್ಲಿ ಪ್ರತಿಯೊಂದು ಒಂದು ಅವಕಾಶಗಳಿದ್ದಾವೆ. ಸೊ ಅದನ್ನು ನಾವೆಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳೋಣ, ಅದನ್ನು ಒಳ್ಳೆಯತನದಲ್ಲಿ ಮಾಡ್ಕೊಳ್ಳೋಣ. ಮತ್ತು ಎಲ್ಲರಿಗೂ ತಂದೆ ತಾಯಿಯವ್ರಿಗೆ ನನ್ನ ನಮನಗಳು. ಒಳ್ಳೆಯದಾಗಲಿ, ಆರೋಗ್ಯವಾಗಿ ಪ್ರತಿಯೊಬ್ಬರು ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ. ದೇಶಕ್ಕೆ, ನಾಡಿಗೆ ಯುಗಾದಿ ಹಬ್ಬ ಮತ್ತು ಹೊಸ ಸಂವತ್ಸರ, ಹೊಸ ಒಂದು ಬೆಳಕು ನಿಮ್ಮ ಮನೆಗ ನಿಮ್ಮ ಪ್ರತಿಯೊಬ್ಬರ ಮನೆಗಳಲ್ಲಿ ಒಂದು ಬೆಳಕನ್ನು ತಂದುಕೊಡಲಿ. ಆ ಬೆಳಕು ಯುಗಾದಿ ಹಬ್ಬ ಮತ್ತು ಪ್ರತಿಯೊಂದು ಸಂದರ್ಭದಲ್ಲೂ ನಿಮಗೆ ಒಂದು ಹೊಸ ಮಾರ್ಗದರ್ಶನವಾಗಿರಲಿ, ಹೊಸ ಹುಮ್ಮಸ್ಸು ತಂದುಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ. ಒಳ್ಳೆಯದಾಗಲಿ.